ವಿಡಿಯೋ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಇರು, ಒಂದು ಫೋಟೋ ಕ್ಲಿಕ್ ಮಾಡ್ತೀನಿ.
Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಟೈಮ್ ಬಂದು ನಾಲ್ಕು ಗಂಟೆ ಆಗಿದೆ. ಇನ್ನು ಹಸ್ಗಳಿಗೆ ನೀರು ಕುಡಿಸಿರಲಿಲ್ಲ, ಹಾಗಾಗಿ ಅವರೆಲ್ಲ ಹೊಲ್ದ ಹತ್ರ ಹೋಗಿದ್ರು ಹುಲ್ ತರೋದಕ್ಕೆ ಅಂದ್ಬಿಟ್ಟು ನಾನು ಆ ಮನೆ ಹತ್ರ ಬಂದಿದ್ದೆ. ಹಾಗೆ ಸ್ವಲ್ಪ ವೀಡಿಯೋ ಅಪ್ಲೋಡ್ ಮಾಡೋದಿತ್ತು, ಹಾಗಾಗಿ ಅಪ್ಲೋಡ್ ಮಾಡ್ತಾಯಿದ್ದೆ. ಅಲ್ಲೆಲ್ಲ ನೆಟ್ವರ್ಕ್ ಸಿಗಲ್ಲ, ಹಾಗಾಗಿ ಹೊಸ ಮನೆ ಹತ್ರನೇ ಬಂದು ಅಪ್ಲೋಡ್ ಮಾಡ್ತಾಯಿದ್ದೆ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾಯಿದ್ದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಇವತ್ತು rakshabandhana ಇದೆ, ಹಾಗಾಗಿ ಊರಿಗೂ ಕೂಡ ಹೋಗಬೇಕು. ಹಾಗೆ ಸಂಜೆ ಮೇಲೆ ಹೋಗೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದು. ಹಾಗಾಗಿ ಫಸ್ಟು ಅಯ್ಯೋ ಅಮ್ಮ ಅವರೆಲ್ಲ ಅಷ್ಟೊತ್ತಿಗೆ ಅವರು ಕೂಡ ಬಂದರು. ನಾನು ಅಮ್ಮ ಇಬ್ಬರು ಸೇರಿ ಅಮ್ಮ ಎಲ್ಲ ಕಸ ಗುಡಿಸ್ಕೊಂಡ್ರು. ನಾನು ಕಸ್ ಕಸ ಎಲ್ಲ ಎತ್ತಾಕ್ಬಿಟ್ಟು ಹಸ್ಗಳಿಗೆಲ್ಲ ನೀರು ಕುಡ್ಸೋಣ ಅಂದ್ಬಿಟ್ಟು ನೀರು ಕುಡಿಸ್ತಾಯಿದ್ದೀನಿ. ನಮ್ಮ ಮನೇಲಿ ಇನ್ನೂ ಒಂದು ಹೊರೆ ಇದೆ ಹುಲ್ಲು ಅಂದ್ಬಿಟ್ಟು ತರೋಕ್ಕೆ ಅಂತ ಹೋಗಿದ್ದಾರೆ. ಹಾಗಾಗಿ ಅದಕ್ಕೆ ಅಷ್ಟೊತ್ತಿಗೆಲ್ಲ ನಾನು ಹಸ್ಗಳಿಗೆಲ್ಲ ತಿಂಡಿ ಹಾಕ್ಕೊಡ್ತಾ ಹಾಕ್ತಾಯಿದ್ದೆ. ಹಾಕ್ಬಿಟ್ಟು ನೀರು ಕುಡ್ಸೋಣ ಅಂದ್ಬಿಟ್ಟು ಬೆಳಗ್ಗೆನೇ ಹೋದರೆ ಬಂದ್ಬಿಡೋಕ್ಕಾಗಲ್ಲ, ಟೈಮ್ ಆಗುತ್ತೆ ಅಂದ್ಬಿಟ್ಟು ಸಂಜೆನೇ ಹೋಗೋಣ ಅಂತ ಅಂದ್ಕೊಂಡು ಹಾಗಾಗಿ ಹಸ್ಗಳಿಗೆಲ್ಲ ನೀರು ಮಡಗ್ತಾಯಿದ್ದೀವಿ. ಹಸ್ಗಳಿಗೆಲ್ಲ ಒಂದೊಂದಕ್ಕೆ ಒಂದೊಂದು ಸ್ವಲ್ಪ ನೀರು ಬಿಟ್ಬಿಟ್ಟು ನೀರು ಕುಡ್ಸೋಣ ಅಂದ್ಬಿಟ್ಟು ಕುಡಿಸ್ತಾಯಿದ್ದೀವಿ. ಹಾಗೆ ಇನ್ನೂ ಒಂದೊಂದಕ್ಕೆಲ್ಲ ಅಮ್ಮ ಹಾಕೊಂಬರ್ತಾಯಿದ್ರು ಹಸ್ಗಳಿಗೆಲ್ಲ. ನಾನು ಇಲ್ಲಿರೋ ಹಸ್ಗಳಿಗೆಲ್ಲ ಕುಡಿಸ್ತಾಯಿದ್ದೆ. ಹಾಗೆ ಆ ಕಡೆ ಸೈಡು ಕಸ ಗುಡಿಸಿರಲಿಲ್ಲ, ಹಾಗಾಗಿ ಅಮ್ಮನೂ ಅಲ್ಲೆಲ್ಲ ಕಸ ಎಲ್ಲ ಗುಡಿಸ್ತಾಯಿದ್ರು. ಹಾಗೆ ನೀರೆಲ್ಲ ಕುಡಿಸಿದ್ಮೇಲೆ ಈಗ ನೀಟಾಗಿ ಕೊಟ್ಟಿಗೆ ಎಲ್ಲ ತೊಳೆದು ಬಿಡೋಣ ಅಂದ್ಬಿಟ್ಟು ಇನ್ನು ನೀರೆಲ್ಲ ಕುಡಿತಾಯಿದ್ದು. ಹಾಗೆ ಎಲ್ಲ ನೀರೆಲ್ಲ ಕುಡಿಸಿದ್ಮೇಲೆ ಈಗ ಕೊಟ್ಟಿಗೆ ತೊಳಿತಾ ಇದ್ದೀನಿ. ಬಟ್ ತುಂಬಾ ದಿನ ಆಗಿತ್ತು ಇಲ್ಲೆಲ್ಲ ವೀಡಿಯೋ ಮಾಡಿ ಬಂದು ನಾನು. ಬಟ್ ಡೈಲಿ ಬಂದು ಕೆಲಸ ಮಾಡ್ತೆ, ಬಟ್ ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ. ಮನೇಲೆಲ್ಲ ಕೆಲಸ ಇರೋದ್ರಿಂದ ಅಲ್ಲೇ ಕೂಡ ಮಾಡ್ತಾಯಿದ್ದೆ. ಬಟ್ ಸ್ವಲ್ಪ ಬಟ್ಟೆ ಹೊಲಿಯೋದು ಇತ್ತು, ಅದನ್ನು ಕೂಡ ಸ್ವಲ್ಪ ಬಟ್ಟೆ ಹೊಲಿತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಇದ್ದವು ಬಟ್ಟೆಗಳು, ಹಾಗಾಗಿ ಅವರವೆಲ್ಲ ಸ್ಟಿಚ್ ಮಾಡಿಕೊಡ್ತಾಯಿದ್ದೆ. ಹಾಗಾಗಿ ಬರೀ ಹಾಲು ಕರಿಯೋ ಟೈಮಲ್ಲಿ ಮಾತ್ರ ಬಂದು ಹಾಲು ಕರೆದ್ಬಿಟ್ಟು ಹೋಗ್ತಾಯಿದ್ದೆ. ಬೇರೆ ಟೈಮಲ್ಲೆಲ್ಲ ಅಮ್ಮನೇ ಮಾಡ್ಕೊತಾಯಿದ್ರು.
ಈಚೆ ಇರೋ ಹಸುಗಳ್ಗೂ ಕೂಡ ಕರುಗಳಿಗೂ ಕೂಡ ಅದಕ್ಕೂ ನೀರು ಮಡಗ್ತಾಯಿದ್ರು. ಹಾಗೆ ಮೊನ್ನೆ ಎಲ್ಲ ನಾಟಿ ಎಲ್ಲ ಮಾಡಿದ್ದು, ಅದನ್ನು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಸ್ವಲ್ಪ ಸತ್ತೆ ಎಲ್ಲ ಕೀಳಿಸ್ಬೇಕು ಅಂತಿದ್ರು, ಅದನ್ನು ಕೀಳಿಸಿ ರೆಡಿ ಮಾಡಿಸ್ತಾಯಿದ್ದೀನಿ ಅಂತ ಅಂತಿದ್ರು, ನಾಳೆ ಮಾಡಿಸ್ಬೇಕು ಅಂತ. ತುಂಬಾ ಚೆನ್ನಾಗಿ ಬಂದಿತ್ತು. ಈಗ ಈ ಹಸುಗಳು ಕರುಗಳಿಗೂ ಕೂಡ ನೀರು ಮಡಗ್ತಾಯಿದ್ದೀವಿ. ಈ ಚಿಕ್ಕರಿಗೂ ಕೂಡ ಅಮ್ಮನೇ ನೀರು ಕುಡಿಸ್ತಾಯಿದ್ರು. ಅದು ಬೆಲ್ಲ ಹಾಕೊಂಡು ನೀರು ಕುಡಿಸ್ಬೇಕು. ಅಷ್ಟೊತ್ತಿಗೆ ನಾನು ಗಿಡಗಳಿಗೆಲ್ಲ ಸ್ವಲ್ಪ ಒಣಗಿದ್ದಂಗೆ ಆಗಿದ್ದು, ಹಾಗಾಗಿ ನೀರು ಹಾಕೋಣ ಅಂದ್ಬಿಟ್ಟು ನೀರು ಹಾಕ್ತಾಯಿದ್ದೀನಿ ಗಿಡಗಳಿಗೆಲ್ಲ. ಸ್ವಲ್ಪ ಈಗೆಲ್ಲ ಚೆನ್ನಾಗಿ ಬಂದಿದೆ. ರೋಸ್ ಗಿಡ ಎಲ್ಲ ಚಿಗುರಿ ಹೂವು ಎಲ್ಲ ಬಿಡ್ತಾಯಿದೆ. ಸ್ವಲ್ಪ ಎಲ್ಲ ರೋಗ ಬಂದಿತ್ತು, ಹಾಗಾಗಿ ಔಷಧಿ ಎಲ್ಲ ಹೊಡೆದಿದ್ದು. ಈಗ ಚೆನ್ನಾಗಿ ಬರ್ತಾಯಿದೆ ಗಿಡಗಳೆಲ್ಲ. ಬಟ್ ಏನು ತರಕಾರಿ ಎಲ್ಲ ಏನೂ ಹಾಕಿಲ್ಲ, ಬರೀ ಮೆಣಸಿನ್ಕಾಯಿ ಗಿಡ ಒಂದು ಹಾಕ್ಕೊಂಡಿದ್ದೀವಿ ಇವಾಗ. ಇನ್ಮೇಲಾದರೂ ಏನಾದರೂ ಹಾಕಬೇಕು ಗಿಡಗಳ್ನ. ಹಾಗೆ ಹೂವನ್ನು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ ಅಂತ. ಬಟ್ ಮೊನ್ನೆ ಎಲ್ಲ ಗೇಟ್ ಹಾಕಕ್ಕೆ ಬಂದಾಗೆಲ್ಲ ಸ್ವಲ್ಪ ತುಳಿದು ಹಾಳು ಮಾಡಿಬಿಟ್ಟಿದ್ರು, ಈಗ ಸ್ವಲ್ಪ ಚೆನ್ನಾಗಾಗಿದ್ದಾವೆ. ಈ ಕಡೆ ಮೆಸ್ಸೆಲ್ಲ ಹಾಕ್ಸಿದ್ವಲ್ಲ, ಅವಾಗ ಸ್ವಲ್ಪ ಎಲ್ಲ ತುಳಿದು ಬಿಟ್ಟಿದ್ರು, ಹಾಗಾಗಿ ಅದನ್ನು ಸ್ವಲ್ಪ ಸರಿ ಮಾಡ್ತಾಯಿದ್ದೆ. ಆಗಿದ್ರು ಅದು ಸರಿ ಆಗ್ತಾನೇ ಇರಲಿಲ್ಲ. ಹಾಗೆ ವೀಳ್ಯದೆಲೆ ಗಿಡನೂ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಅಷ್ಟೊತ್ತಿಗೆ ಮತ್ತೆ ಹಸು ತೊಪ್ಪೆ ಇಕ್ಕೊಂಡು ಅಂದ್ಬಿಟ್ಟೆಲ್ಲ ತೊಳಿತಾ ಇದ್ದೆ. ಅಲ್ಲ ಅಷ್ಟೊತ್ತಿಗೆ ಹಾಲು ಕರಿಯೋ ಟೈಮ್ ಕೂಡ ಆಗಿತ್ತು. ನಾನು ದೊಡ್ಡ ಹಸಿನಲ್ಲಿ ಹಾಲು ಕರ್ಕೊತಾ ಇದ್ದೀನಿ. ಒಂದರಲ್ಲಿ ಅಷ್ಟೊತ್ತಿಗೆ ನಾನು ಕರೀತಾ ಇದ್ದೆ, ಇನ್ನೊಂದರಲ್ಲಿ ಸುನೀವ್ ಕರ್ಕೊತೀನಿ ಅಂತ ಅಂದಿದ್ರು ನಮ್ಮ ಮನೆಯವರು. ಹಾಗಾಗಿ ನಾನು ಇದರಲ್ಲಿ ಕರ್ಕೊತೀನಿ. ಎರಡು ಫಲ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಲು ಕೊಡೋದು, ಕಡಿಮೆ ಆಗಿಬಿಟ್ಟೈತೆ. ಹಾಗೆ ನಾನು ಇದ್ರಲ್ಲಿ ಕರ್ಕೊತಾ ಇದ್ದೆ. ಹಾಗೆ ಇನ್ನೊಂದು ಹಸಿನಲ್ಲೂ ಕೂಡ ಅವ್ರು ಕರ್ಕೊತಾ ಇದ್ದರು. ಎರಡೂ ಈಗ ಫಲ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಕೊಡುತ್ತೆ. ಹಾಗೆ ಇವೆರಡರಲ್ಲಿ ಕರೆದ ಮೇಲೆ ಇನ್ನೊಂದು ಹಸಿನಲ್ಲಿ ಇಬ್ಬರು ಕರ್ಕೊಬೋದು ಅಂದ್ಬಿಟ್ಟು ಫಸ್ಟ್ ಇದ್ರಲ್ಲಿ ಕರ್ಕೊತಾ ಇದ್ದೀವಿ. ಅಮ್ಮ ಎಮ್ಮೆಲಿ ಕರ್ಕೋತಾರೆ. ಈಗ ಇದು ಈಗ ಇದಿರೋ ಹಸ ಅಲ್ವಾ, ಹಾಗಾಗಿ ಇಬ್ಬರು ಕರ್ಕೊತೀವಿ. ನಾನು ಕರೀತಾ ಇದ್ದೆ, ಅಷ್ಟೊತ್ತಿಗೆ ಹಸ ಕಟ್ಟಾಕ್ಬಿಟ್ಟು ಬರ್ತೀನಿ ಅಂತ ಹೋಗಿದ್ರು. ಅದಕ್ಕೆ ತೊಳೆದ್ಬಿಟ್ಟು ನಾನು ಕರೀತಾ ಇದ್ದೆ. ಆಮೇಲೆ ಅವರು ಕೂಡ ಬಂದು ಹಾಲು ಕರಿಯೋದಕ್ಕೆ ಕರ್ಕೊತಾ ಇದ್ದೀವಿ ಇಬ್ಬರೂ. ಇದೇನು ಹೊಲ್ದ ಹತ್ರ ಏನು ಹಿಡ್ಕೊಂಡು ಹೋಗಲ್ಲ, ಬೇರೆ ಹಸ್ಗಳನ್ನೆಲ್ಲ ಹಿಡ್ಕೊಂಡು ಹೋಗ್ತಾರೆ. ಆದರೆ ಅವತ್ತಿನ ದಿನ ಹಿಡ್ಕೊಂಡು ಹೋಗಿರಲಿಲ್ಲ. ಮನೆ ಹತ್ರನೇ ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು ಇಲ್ಲೇ ಹುಲ್ಲು ತಂದು ಹಾಕಿದ್ರು.
ಎಲ್ಲ ಕರೆದು ಆದಮೇಲೆ ಆ ಮನೆ ಹತ್ರ ಹೋಗ್ತಾಯಿದ್ದೀವಿ. ಹೋಗಿ ಮುಖ ತೊಳ್ಕೊಂಡು ದೀಪ ಹಚ್ಬಿಟ್ಟು ಇವಾಗ ಹೊರಟಿದ್ದೀನಿ. ಸಂಜೆನೇ ಆಗಿತ್ತು, ನಾವು ಹೋಗೋಷ್ಟೊತ್ತಿಗೆ ಆರೂವರೆ ಆಗಿತ್ತು. ಹಾಗೆ ರಾಮನಗರಕ್ಕೆ ಹೋಗಿ ಸ್ವಲ್ಪ ರಾಖಿ ತೊಗೊಬೇಕಾಗಿತ್ತು. ಹಾಗೆ ನಮ್ಮ ಮನೆಯವರು ಕೂಡ ಸ್ಲಿಪ್ಪರ್ ಇರಲಿಲ್ಲ ಅಂದ್ಬಿಟ್ಟು ಅವರು ಸ್ಲಿಪ್ಪರೆಲ್ಲ ತೊಗೊಂಡ್ರು. ಹಾಗೆ ಅವ್ರು ಸ್ಲಿಪ್ಪರ್ ತೊಗೊಂಡು ಊರಿಗೆ ಹೋಗಿದ್ದು. ರಾಖಿ ತೊಗೋಬೇಕಾಗಿತ್ತು, ಬಟ್ ಅಲ್ಲಿ ವೀಡಿಯೋ ಮಾಡಲಿಲ್ಲ ನಾನು. ಒಡವೆ ಅಂಗಡೀಲಿ ಬೆಳ್ಳಿದು ತೊಗೊಳ್ಳೋಣ ಅಂದ್ಬಿಟ್ಟು ಹೋದ ವರ್ಷದಿಂದ ಹಂಗೆ ಅಂದ್ಕೊಂಡಿದ್ದು, ಬಟ್ ತೊಗೊಳಕ್ಕಾಗಿರಲಿಲ್ಲ ಹೋದ ವರ್ಷ. ಈ ವರ್ಷ ತೊಗೊಂಡು. ಹಾಗೆ ನನ್ನ ತಂಗಿನೂ ಕೂಡ ಅವಳು ಅಮೌಂಟ್ ಕಳಿಸಿದ್ಲು, ನನಗೂ ತೊಗೊಂಬ ಅಂತ. ಹಾಗೆ ಅವಳು ಕೂಡ ತೊಗೊಂಬಂದು ನಾನು ಬಂದು ರೆಡಿ ಮಾಡ್ಕೊತಾ ಇದ್ದೀವಿ ರಾಖಿ ಕಟ್ಟೋಣ ಅಂತ. ಬಟ್ ನನ್ನ ತಮ್ಮಂಗೆ ಹೇಳೇ ಇರಲಿಲ್ಲ ರಾಖಿ ತಗೊಂಬಂದಿದ್ದೀವಿ ಕಟ್ತೀವಿ ಅಂತ. ಬಟ್ ಸ್ವಲ್ಪ ಲೂಸ್ ಆದಂಗೆ ಆಗಿತ್ತು. ಅವ್ನು ಇರೋದೇ ಸಣ್ಣ ಆದ್ರೂ ಯಾವ ಸೈಜ್ ತೊಗೊಂಡ್ರು ಅವನಿಗೆ ಸ್ವಲ್ಪ ದೊಡ್ಡದಾಗೆ ಅನಿಸ್ತಿತ್ತು. ಸ್ವಲ್ಪ ಬೆಂಕಿಗೆ ಹೆದ್ರುಕೋತಾನೆ, ಹಾಗಾಗಿ ದೀಪ ಇದು ಮಾಡ್ತೀವಿ ಹಿಂದಿಂದಕ್ಕೆ ಹೋಗ್ತಾಯಿದ್ದ ನಾನು. ನನ್ನ ತಂಗಿ ಮುಂಚೆಗೆ ಹೇಳಿದೆ ಪಾಯಸ ಮಾಡಿರು ಅಂತ. ಪಾಯಸ ಮಾಡಿದ್ಲು ಅವಳು ಕೂಡ. ಅವಳು ಕೂಡ ನಾನು ಕಟ್ಟಿದ್ಮೇಲೆ ಅವಳು ಕೂಡ ರಾಖಿ ಕಟ್ತಾಯಿದ್ಲು. ಅವಳಿಗೆ ಅಂತ ತಂದಿರೋದು ಸ್ವಲ್ಪ ಕರೆಕ್ಟಾಗಿ ಆಗ್ತಿತ್ತು, ಬಟ್ ನಾನು ತಂದಿದ್ದು ಸ್ವಲ್ಪ ದೊಡ್ಡದಾಗಾಯಿತು. ಹೇಗಿದೆ ಅಂತಲೂ ಕಮೆಂಟ್ ಮಾಡಿ. ಹಾಗೆ ಅವನ ಅಮೌಂಟ್ ಕೇಳ್ತಾಯಿದ್ದ, ಏನು ಕೊಡಿಸ್ತೀಯಾ ಅಂತ. ಆಮೇಲೆ ಅಮೌಂಟ್ ಇಬ್ರಿಗೂ ಕೂಡ ಫೋನ್ಪೇ ಮಾಡ್ತೀನಿ ಅಂದ್ಬಿಟ್ಟು ಫೋನ್ಪೇ ಮಾಡ್ದೆ. ಹಾಗೆ ಇನ್ನೊಬ್ಳು ಕೂಡ ನನ್ನ ಫ್ರೆಂಡು, ಇವಳು ನನ್ನ ಫ್ರೆಂಡು ಅಕ್ಕ ಅನ್ನೋದಕ್ಕೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇರ್ತಾಳೆ. ಅವಳು ಕೂಡ ನನ್ನ ತಮ್ಮನ ಇಷ್ಟು ತುಂಬ ಇಷ್ಟಪಟ್ಟು ತಮ್ಮನ ರೀತಿ ಇರ್ತಾಳೆ. ಹಾಗಾಗಿ ಅವಳು ಕೂಡ ರಾಖಿ ಕಟ್ಟಿ ಕಟ್ತಾಯಿದ್ಲು. ನಮ್ಮನೇಲೂ ಕೂಡ ಇವಳು ಒಬ್ಬಳು ಆಗಿರ್ತಾಳೆ ಯಾವಾಗೂ ಕೂಡ ಜೊತೆಯಲ್ಲಿ. ಹಾಗೆ ನಾವು ಕೂಡ ಊಟ ಮಾಡಿಕೊಂಡು ಹೊರಡೋಣ. ಆಗಲೇ ಟೈಮ್ ಬಂದು ಎಂಟೂವರೆ ಅಷ್ಟೊತ್ತಾಗಿತ್ತು. ಹಾಗೆ ಈ ವಿಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋನ ಎಲ್ಲ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.